ನಮಸ್ಕಾರ. ಶ್ರೀ ದಕ್ಷಿಣ ಕಾಶಿ ನಂಜನಗೂಡು ಪಿಜನ್ ಟೂರ್ನಮೆಂಟ್ ಮೊದಲನೇ ವರ್ಷ ಪ್ರಪ್ರಥಮವಾಗಿ ಬಹಳ ಅದ್ಧೂರಿಯಾಗಿ ಟೂರ್ನಮೆಂಟನ್ನು ಏರ್ಪಡಿಸಲಾಗಿತ್ತು. ಆ ಒಂದು ಟೂರ್ನಮೆಂಟಿನಲ್ಲಿ ಗೆದ್ದಂಥವರಿಗೆಲ್ಲ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಗಣ್ಯಾದಿ ಗಣ್ಯರು, ಹಕ್ಕಿ ಶೋಕ್ತಾರರೆಲ್ಲರೂ ಸೇರಿ ಬಹಳ ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಿದ್ರು. ಎಲ್ಲ ಟೂರ್ನಮೆಂಟಿನ ವಿಜೇತರುಗಳಿಗೆ ಅದ್ಭುತವಾಗಿ ಬಹುಮಾನವನ್ನು ಕೂಡ ನೀಡಲಾಗಿತ್ತು. ಹಾಗೆ ಎಲ್ಲರಿಗೂ ಗೌರವಿಸಿ ಸನ್ಮಾನಿಸಿ ಬಹುಮಾನವನ್ನು ನೀಡಿ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿಕೇಶ್ ಗೌಡ ಮತ್ತು ಚೇತನ್ ಗೌಡ, ಇನ್ನು ಕಮಿಟಿಯ ಸದಸ್ಯರು ಹಾಗೂ ಈ ಒಂದು ಟೂರ್ನಮೆಂಟಿಗೆ ಸೇರಿದಂತಹ ಪಾರಿವಾಳ ಪ್ರಿಯರು, ಕಾಂಪಿಟೇಷನ್ಗೆ ಭಾಗವಹಿಸಿದಂತಹ ಎಲ್ಲ ಹಕ್ಕಿ ಶೋಕ್ತಾರರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದೇ ರೀತಿ ನೋಡಿ, ಈಗ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂತಹ ಮುಖ್ಯ ಅತಿಥಿಗಳು ಜ್ಯೋತಿ ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸಿ, ಅದರಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಬಂದಿದ್ದರು. ಹಕ್ಕಿ ಶೋಕ್ತಾರಗಳು ಬೆಂಗಳೂರು, ಹುಬ್ಬಳ್ಳಿ, ಕರ್ನಾಟಕದ ಮೂಲೆ ಮೂಲೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಮಂಡ್ಯದಿಂದ, ಮೈಸೂರಿಂದ, ಎಲ್ಲ ಕಡೆಯಿಂದನೂ ಬಂದಿದ್ದರು. ಇದು ಪೂರ್ತಿ ಮಾಹಿತಿ ನಿಮಗೆ ವಿಡಿಯೋ ಮುಖಾಂತರ ಸಿಗುತ್ತೆ, ನೋಡಿ. ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಸ್ನೇಹಿತರುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ. ಈ ವಿಡಿಯೋ ಲಿಂಕು Santhosh Simha, ಈ ಒಂದು ಲಿಂಕ್ನ ಓಪನ್ ಮಾಡಿದ್ರೆ ಯಾವಾಗ ಬೇಕಾದರೂ ಈ ವಿಡಿಯೋನ ಮತ್ತೆ ಮತ್ತೆ ನೀವು ನೋಡ್ಬೋದು. ಹಾಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳದ್ದು ವೀಡಿಯೋಗಳನ್ನೂ ಕೂಡ ಅಪ್ಡೇಟ್ ಮಾಡಿದ್ದೀನಿ. ಮತ್ತು ಟೂರ್ನಮೆಂಟಿನಲ್ಲಿ ಪಾರಿವಾಳಗಳು ಹಾರಿದ ವಿಡಿಯೋ ಕೂಡ ಅಪ್ಡೇಟ್ ಮಾಡಿದ್ದೀನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ನಿಮ್ಮ ಚಾನಲ್ ಎಂದು ಭಾವಿಸಿ ನೀವು ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವುದೇ ಟೂರ್ನಮೆಂಟ್ ಫಂಕ್ಷನ್ಗಳಾಗಲಿ ಇದ್ದಿದ್ದರೂ ನಾವು ಅದನ್ನು ನೀವೆಲ್ಲ ನನಗೆ ಕಳಿಸ್ಕೊಟ್ರೆ ಅದನ್ನು ನಾನು ಅಪ್ಡೇಟ್ ಮಾಡಿ ನಿಮ್ಗೆ ಹಾಕ್ಕೊಡ್ತೀನಿ ವೀಡಿಯೋದಲ್ಲಿ. ನೀವೆಲ್ಲರೂ ಎಲ್ಲ ಪಾರಿವಾಳ ಪ್ರಿಯರಿಗೆ ಈ ವಿಡಿಯೋಗಳು ಕೈಗೆ ಸಿಕ್ಕುವಂಗೆ ಮಾಡ್ತೀವಿ. ದಯಮಾಡಿ ನಿಮ್ಮ ವಿಡಿಯೋಗಳು ಇದ್ದರೆ ಪಾರಿವಾಳದವು ನಮಗೆ ಕಳಿಸ್ಕೊಡಿ ಅಂತ ಹೇಳ್ತಾ ನಮಸ್ಕಾರ. ವಿಡಿಯೋನ ಪೂರ್ತಿ ನೋಡಿ. ಎಲ್ಲ ಗಣ್ಯರ ಸನ್ಮಾನ ಮಾಡಿರೋದು ಮತ್ತು ಫೋಟೋಗಳು ಎಲ್ಲ ಪೂರ್ತಿ ವಿಡಿಯೋಗಳಿದ್ದಾವೆ. ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ, ನೋಡಿ.